Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 63ನೆಯ ಪದ್ಯ ಅದು ಈ ರೀತಿಯಲ್ಲಿದೆ. ಎನಿತೊಳವು ಜೀವರಾಶಿಗಳ ನಿತು ಮನೋರಂತೆ ಕೊಂದು ತಿಂದುಂ ತಣಿವಿಲ್ಲೆನೆ ಬರ್ದೆ ನಿಂತು ಇಂದು ವರ ಮಿನ್ನೆನಗಿನ್ನೆಂತಪ್ಪ ನರಕ ಮಿದಿರ್ವಂದಪುದೋ. ವಿಂಗಡಿಸಿ ಓದೋಣ. ಎನಿತು ಒಳವು ಜೀವರಾಶಿಗಳ್ ಅನಿತುಮಂ ಅನಿತುಂ ಅಂ ಅನಿತುಮಂ ಓರಂತೆ ಓರಂತೆ ಕೊಂದು ತಿಂದುಂ ತಣಿವು ಇಲ್ಲ ಎನೆ ಬರ್ದೆನ್ ಇಂದು ವರಂ ಇನ್ನು ಎನಗೆ ಇನ್ನು ಎಂತು ಅಪ್ಪ ಬರ್ದೆನಿಂದು ವರಮಿನ್ನೆನಗಿನ್ನೆಂತಪ್ಪ ಬರ್ದೆನ್ ಇಂದುವರಂ ಇನ್ನು ಎನಗೆ ಇನ್ನು ಎಂತು ಅಪ್ಪ ನರಕಂ ಇದಿರ್ವಂದಪುದೋ ಇದಿರ್ ಬಂದಪುದೋ ಎನಗೆ ಇನ್ನೆಂತಪ್ಪ ನರಕಂ ಇದಿರ್ ಬಂದಪುದೋ. ಈಗ ಸುದತ್ತಾಚಾರ್ಯರಲ್ಲಿ ತನ್ನ ಮನೋಭಿಪ್ರಾಯವನ್ನು, ಅವರ ಮಾತಿನಿಂದ ತನ್ನ ಮನಸ್ಸು ಪರಿವರ್ತನೆಯಾಗಿ ಹೊಸ ಅಭಿಪ್ರಾಯಗಳು ಮೂಡಿರುವುದನ್ನು, ಅವರ ಧಾರ್ಮಿಕ ಪ್ರಬೋಧನೆಯಿಂದ ತನ್ನ ಮನಸ್ಸು ಬದಲಾದುದನ್ನು ಯಶೋಮತಿ ಹೇಳ್ತಾ ಇದ್ದಾನೆ ಹಿಂದಿನ ಪದ್ಯದಲ್ಲಿ. ಏನೇ ಮುನಿ ವಚನದೊಳಂ ನಂದನ್, ಅಲ್ಲಿಂದ ಈಗ ಆತ ಹೇಳ್ತಾ ಇದ್ದಾನೆ, ಎನಿತು ಒಳವು ಜೀವರಾಶಿಗಳ್, ಜೀವರಾಶಿಗಳ್ ಎನಿತೊಳವು, ಎನಿತೊಳವು ಒಂದು ಆಶ್ಚರ್ಯಜನಕವಾದಂತಹದ್ದು. ಜೀವರಾಶಿಗಳು ಎಷ್ಟು ಇವೆ, ಒಳವು ಅಂದ್ರೆ ಇವೆ ಎಂಬ ಅರ್ಥ, ಆಶ್ಚರ್ಯಜನಕವಾದಂತಹದ್ದು. ಎನಿತೊಳವು ಜೀವರಾಶಿಗಳು 84 ಲಕ್ಷ ಯೋನಿಗಳು ಅಂತ ಒಂದು ಹಳೆಯ ಮಾತುಂಟು, ಹಿರಿಯರು ಹೇಳಿದಂತಹದ್ದು. 84 ಲಕ್ಷ ಜೀವಯೋನಿಗಳು ಅಂದರೆ 84 ಲಕ್ಷ ಬೇರೆ ಬೇರೆ ರೀತಿಯ ಜೀವರಾಶಿಗಳಿವೆ, ಜೀವಯೋನಿಗಳಿವೆ, ಬೇರೆ ಬೇರೆ ಪ್ರಕಾರಗಳಿವೆ. ಅದು ಪರಂಪರೆಯಿಂದ ಬಂದಿದೆ, ಜೈನ ಧರ್ಮದಲ್ಲಿಯೂ ಹಾಗೆ ಉಂಟೋ ಗೊತ್ತಿಲ್ಲ. ಜೀವರಾಶಿಗಳು 84 ಲಕ್ಷ ಎಂಬ ಅರ್ಥ. ಈ 84 ಲಕ್ಷ ಜಾತಿಗಳಲ್ಲಿ ಇನ್ನು ಒಂದೊಂದು ಸಂಖ್ಯೆ ಎಷ್ಟಿರಬಹುದು ಒಂದೊಂದರಲ್ಲಿ. ಈಗ ಮನುಷ್ಯ ಎಂಬಂತಹದ್ದೊಂದು ಜೀವಯೋನಿ, ಪ್ರಾಣಿ ಇನ್ನೊಂದು ಬೆಕ್ಕು ಎಂಬಂತಹದ್ದೊಂದು, ನರಿ ಎಂಬುದೊಂದು, ನಾಯಿ ಎಂಬುದೊಂದು, ಹುಲಿ ಎಂಬುದೊಂದು, ಹೀಗೆ ಬೇರೆ ಬೇರೆ ಕ್ರಿಮಿ ಕೀಟಗಳು ಒಟ್ಟು 84 ಲಕ್ಷ ಅಂತ ಅದನ್ನು ಲೆಕ್ಕ ಹಾಕಿದ್ದಾರೆ. ಈ 84 ಲಕ್ಷ ಒಂದೊಂದರಲ್ಲಿಯೂ ಎಷ್ಟಿರಬಹುದು? ಸೊಳ್ಳೆ ಎಷ್ಟಿರಬಹುದು? ಇನ್ನೊಂದು ಎಷ್ಟಿರ್ಬೋದು? ಹಾಗಿದ್ರೆ ಆ ಜೀವರಾಶಿ ಎಷ್ಟಾಯಿತು? ಹಾಗೆ ಎನಿತು ಒಳವು ಜೀವರಾಶಿಗಳು. ಆದ್ದರಿಂದ ಈ ಜೀವರಾಶಿಗಳು, ರಾಶಿ ಅಂದರೆ ಸಮೂಹ ಎಂಬ ಅರ್ಥ, ರಾಶಿ ಒಟ್ಟು ಮಾಡಿದಂತಹದ್ದು ರಾಶಿ. ಇದು ಕನ್ನಡದಲ್ಲಿ ರಾಶಿ ಅಂತ ಇದೆ, ಸಂಸ್ಕೃತ ಶಬ್ದ ಇದು ರಾಶಿ ಎಂಬುದು. ರೂಢಿಯಲ್ಲಿ ಬಳಕೆಯಲ್ಲಿ ಉಂಟು. ಅಲ್ಲಿ ರಾಶಿ ಇದೆ ಅಂತ ಹೇಳಿದ್ರೆ ತುಂಬ ಎಂಬ ಅರ್ಥ. ಹವ್ಯಕ ಭಾಷೆಯಲ್ಲಿ, ಅದರಲ್ಲಿ ಉತ್ತರ ಕನ್ನಡ ಹವ್ಯಕದಲ್ಲಿ ಹೆಚ್ಚು ತುಂಬ ಎಂಬ ಅರ್ಥದಲ್ಲಿ ರಾಶಿ ಎಂಬುದನ್ನೇ ಹೇಳೋದು ರೂಢಿಯಲ್ಲಿದೆ. ರಾಶಿ ಅದು ನಮಗೆ ರಾಶಿ ಮಾಡಿ ತೋರಿಸಬಹುದಾದಂಥ ವಸ್ತುಗಳು, ರಾಶಿ ಮಾಡಿ ತೋರಿಸಲು ಸಾಧ್ಯವಿಲ್ಲದ ವಸ್ತುಗಳಿಗೂ ರಾಶಿಯನ್ನು ಉಪಯೋಗಿಸುವಂತಹದ್ದು ಇದ್ದ ಹಾಗಿದೆ. ನಿನ್ನನ್ನು ಕಾಣದೆ ರಾಶಿ ದಿನ ಆಯಿತು ಅಂದರೆ ತುಂಬಾ ದಿನ ಆಯಿತು ಎಂಬ ಆ ಅರ್ಥ, ಆ ಥರದ ಪ್ರಯೋಗವು ಇದ್ದ ಹಾಗೆ ಇದೆ. ದಕ್ಷಿಣದ ಹವ್ಯಕರಲ್ಲಿ ರಾಶಿ ಎಂಬಂಥದ್ದಿದೆ, ಆದರೆ ಅಲ್ಲಿ ಇರುವಷ್ಟು ಬಳಕೆ ಇದ್ದ ಹಾಗೆ ಇಲ್ಲ. ಇರಲಿ, ಎನಿತೊಳವು ಜೀವರಾಶಿಗಳು. ಆದ್ರಿಂದ ಒಂದು ವಸ್ತುವಿನ ಮುಂದೆ ರಾಶಿ ಎಂಬ ಶಬ್ದವನ್ನು ಸೇರಿಸಿದರೆ ಅದು ತುಂಬಾ ದೊಡ್ಡ ಸಮೂಹ ಎಂಬುದನ್ನು ಸೂಚಿಸ್ತದೆ. ಈಗ ಫಲರಾಶಿ, ಧಾನ್ಯರಾಶಿ, ಜೀವರಾಶಿ ಇತ್ಯಾದಿ ಹೀಗೆ ರಾಶಿ ಎಂಬುದನ್ನು ಸೇರಿಸಿ ಅದು ಅಸಂಖ್ಯ, ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಟ್ಟು ಸಮೂಹ, ದೊಡ್ಡ ಸಮೂಹ ಎಂಬುದನ್ನು ಸೂಚಿಸುವ ಹಾಗಿದೆ. ಎನಿತೊಳವು ಜೀವರಾಶಿಗಳು, ಒಡವು ಅಂದ್ರೆ ಇವೆ ಅಂತ ಅರ್ಥ. ಇದು ಉಳ್ ಎಂಬ ಧಾತುವಿನಿಂದ ಉಂಟಾದಂತಹದ್ದು. ಉಳ್ಳುದು ಇದೆ ಎಂಬ ಅರ್ಥ. ಒಳವು, ಉಳ್ಳುದು ಎಂಬುದು ಏಕವಚನ, ಒಳವು ಎಂಬುದು ಬಹುವಚನ. ಉಳ್ಳುದು, ಉಳ್ಳ ಅಂದ್ರೆ ಇರುವ ಎಂಬ ಅರ್ಥ. ಅದು ಹೊಸ ಕನ್ನಡದಲ್ಲಿ ಕೂಡ ಬಳಕೆಯಲ್ಲಿದೆ. ಎಷ್ಟು ಈ ಉಳ್ಳ ಎಂಬಂತಹ ಪದವನ್ನು ಬಳಸುವಂತಹದ್ದುಂಟು. ಅದರೊಳಗುಳ್ಳ ಜನಗಳು ಅಂದ್ರೆ ಅದರೊಳಗಿರುವ ಜನಗಳು ಎಂಬ ಈ ರೀತಿಯಲ್ಲಿ ಉಳ್ಳ ಅಪೂರ್ವವಾಗಿ ಬಳಕೆಯಲ್ಲಿ ಬರುವಂತಹದ್ದುಂಟು. ಈಗ ಕನ್ನಡದಲ್ಲಿ ಉಂಟು ಇದೆ ಎಂಬ ಅರ್ಥದಲ್ಲಿ ಉಂಟು ಎಂಬ ಪದ ಇದೆ. ಉಂಟು, ಅದು ಉಂಟು, ಇದುಂಟು. ಉಂಟು ಎಂಬುದನ್ನು ಎಲ್ಲದಲ್ಲಿಯೂ ಬಳಸಬಹುದು, ಎಲ್ಲ ಸಂದರ್ಭದಲ್ಲಿ. ಅದು ಏಕವಚನ ಇರಬಹುದು, ಬಹುವಚನ ಇರಬಹುದು, ಆಮೇಲೆ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ, ಯಾವ ಲಿಂಗದಲ್ಲಿ ಅದನ್ನು ಬಳಸಬಹುದು, ಅದು ವ್ಯತ್ಯಾಸವಾಗುವುದಿಲ್ಲ ಎಂಬುದನ್ನು ಕೇಶಿರಾಜ ಹೇಳ್ತಾನೆ. ಅದುಂಟು, ಇದುಂಟು, ಆಮೇಲೆ ಜನ ಉಂಟು, ಒಂದು ಮಹಿಳೆ ಉಂಟು, ಹೀಗೆ ನೀನುಂಟು, ಈ ರೀತಿಯ ಪ್ರಯೋಗಗಳು ಇವೆ ಎಂಬುದಾಗಿ.
ಉಂಟು ಎಂಬುದು ಉಳ್ ಎಂಬ ಧಾತುವಿನಿಂದಲೇ ಬಂದಂತಹದ್ದು. ಉಳ್, ಉಳ್ಳುದು ಎಂಬ ಅರ್ಥದಲ್ಲಿ ಉಂಟು, ಉಳ್ಳುದು ಉಂಟು ಎಂಬುದೇ ಅರ್ಥ. ಅಂತೂ ಉಂಟು ಎಂಬುದು ಉಳ್, ಇರು ಎಂಬ ಆ ಧಾತುವಿನಿಂದ ಬಂದಂತಹದ್ದು. ಎನಿತು ಒಳವು ಜೀವರಾಶಿಗಳು, ಜೀವರಾಶಿಗಳು ಎಷ್ಟಿವೆ, ಅನಿತುಮಂ ಅಷ್ಟನ್ನೂ, ಎಷ್ಟಿವೆಯೋ ಅಷ್ಟನ್ನೂ ಅನಿತುಮಂ. ಎನಿತು ಎಂಬುದಾಗಿ ಪ್ರಾರಂಭವಾದಾಗ ಅನಿತು ಎಂಬುದಾಗಿ ಅದಕ್ಕೆ ಉತ್ತರ ರೂಪದಲ್ಲಿ ಬರುವಂತಹದ್ದು. ಅಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನವು, ಎಷ್ಟು ದೂರ ಇದೆಯೋ ಅಷ್ಟು ದೂರವು, ಹೇಗೆ ಹೇಗೆ ಹೋಗಬೇಕೋ ಹಾಗೆ ಹಾಗೆ ಹೋಗುತ್ತಾ, ಅದಕ್ಕೆಲ್ಲ ಈ ರೀತಿ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರದ ರೂಪದಲ್ಲಿ ವಾಕ್ಯ ರಚನೆ ಇದೆ. ಯಾರು ಯಾರು ಬರುತ್ತಾರೋ ಆ ಆ ಜನಗಳು ಅವರೆಲ್ಲ ಹೀಗೆ, ಯಾರು ಅವರು, ಎಷ್ಟು ಅಷ್ಟು, ಹೇಗೆ ಹಾಗೆ, ಹೀಗೆಲ್ಲ ಜೊತೆಯಾಗಿ ಬರುವಂತಹವು ಈ ಥರದ ಪ್ರಯೋಗ ಧಾರಾಳವಾಗಿ ಇದೆ. ಅದು ಕನ್ನಡದಲ್ಲಿ ಮಾತ್ರ ಅಲ್ಲ, ಸಂಸ್ಕೃತದಲ್ಲಿಯೂ ಇದೆ, ತುಳುವಿನಲ್ಲಿಯೂ ಇದೆ. ಏತೇತುಂಡೋ ಆತಾತು, ಎಷ್ಟೆಷ್ಟಿದೆಯೋ ಅಷ್ಟಷ್ಟು ಎಂಬ ಅರ್ಥ. ಏತು ಅಂದರೆ ಎಷ್ಟು ಎಂಬ ಅರ್ಥ. ಏತು ಏತು ಏತೇತು, ಏತೇತು ಉಂಡೋ ಎಷ್ಟೆಷ್ಟು ಇದೆಯೋ, ಆತಾತು ಅಷ್ಟಷ್ಟು ಹೀಗೆ. ಎನಿತೊಳವು ಜೀವರಾಶಿಗಳ್, ಎನಿತು ಒಳವು ಜೀವರಾಶಿಗಳು, ಎಷ್ಟು ಇವೆ ಜೀವರಾಶಿಗಳು, ಅನಿತುಮಂ. ಈಗ ಕನ್ನಡದಲ್ಲಿ ಎಷ್ಟು ಇವೆಯೋ ಅಷ್ಟನ್ನು ಎಂಬ ಅರ್ಥ. ಎಷ್ಟು ಇವೆ ಜೀವರಾಶಿಗಳು ಅಷ್ಟನ್ನು, ಅಲ್ಲಿ ಇವೆಯೋ ಎಂಬ ಆ ರೀತಿಯ ಪ್ರಯೋಗ ಮಾಡುವಂತಹದ್ದು ಕೂಡ ಉಂಟು. ಎನಿತೊಳವೋ ಜೀವರಾಶಿಗಳು, ಜೀವರಾಶಿಗಳು ಎಷ್ಟು ಇವೆಯೋ ಆ ಥರದ ಪ್ರಯೋಗವೂ ಉಂಟು. ಇಲ್ಲಿ ಎನಿತೊಳವು ಅಷ್ಟೇ ಇದೆ. ಎನಿತೊಳವು ಜೀವರಾಶಿಗಳು ಅನಿತುಮಂ ಅಷ್ಟನ್ನೂ ಓರಂತೆ, ಒಂದೇ ಸಮನೆ ಎಂಬರ್ಥ. ಓರಂತೆ ಕೊಂದು ತಿಂದುಂ, ಓರಂತೆ ಒಂದೇ ಸಮನೆ ಎಷ್ಟು ಜೀವರಾಶಿಗಳಿವೆಯೋ ಅಷ್ಟನ್ನು ಕೊಂದು, ಕೊಂದದ್ದು ಮಾತ್ರ ಅಲ್ಲ ತಿಂದು, ಮಾಂಸಾಹಾರ ಮಾಡಿ ತಿಂದು, ನಾನು ನನ್ನ ಸಂತೋಷಕ್ಕಾಗಿ ನಾನಿಷ್ಟನ್ನು ಮಾಡಿದ್ದೇನೆ ಅಂತ ಹೇಳ್ತಾನೆ ಆತೆ. ಕೊಂದುಂ ತಿಂದುಂ, ಕೊಂದೂ ತಿಂದು, ಕೊಂದದ್ದು ಮಾತ್ರ ಅಲ್ಲ ತಿಂದು ಎಂಬ ಅರ್ಥ. ಆದರೆ ಇಲ್ಲಿ ಕೊಂದುಂ ಎಂಬುದಕ್ಕೆ ಅಲ್ಲಿ ಕೊಂದುಂ ಎಂಬುದಾಗಿ ಸಮುಚ್ಚಯವನ್ನು ಹಾಕಿಲ್ಲ. ಕೊಂದು ತಿಂದುಂ ತಣಿವಿಲ್ಲ ಎನೆ, ತಣಿವು ಅಂದ್ರೆ ಸಮಾಧಾನ ಎಂಬ ಅರ್ಥ. ತಣಿವು ತಂಪು, ತಂಪಾಗುವುದು, ತಣಿಯುವುದು, ತಣಿವು ಇಲ್ಲ, ಮನಸ್ಸು ತಣಿಯುವುದು ಅಂದರೆ ಮನಸ್ಸು ಸಮಾಧಾನ ಸ್ಥಿತಿಗೆ ಬರುವುದು ಎಂಬ ಅರ್ಥ. ತಣಿವು ಅಂದ್ರೆ ತೃಪ್ತಿ ಎಂಬುದು. ತೃಪ್ತಿ ಉಂಟಾದಾಗ ಒಂದು ಸಮಾಧಾನ ಸ್ಥಿತಿ ಬರುವಂತಹದ್ದು. ಒಬ್ಬ ಊಟ ಮಾಡುವಾಗ ಆತನಿಗೆ ತಣಿವು, ಹೇಗೆ ತಣಿವು? ತಣಿವು ಅಂದ್ರೆ ತೃಪ್ತಿ ಅಂತ ಅರ್ಥ. ಹೊಟ್ಟೆ ತುಂಬ ಊಟ ಮಾಡಿದರೆ ತೃಪ್ತಿ ಆಯಿತು, ತಣಿವು ಉಂಟಾಯಿತು ಎಂಬುದು. ಹಾಗೆ ತಿಂದುಂ ತಣಿವಿಲ್ಲ ಎನೆ, ನನಗೆ ತೃಪ್ತಿ ಇಲ್ಲ ಎಂಬ ಹಾಗೆ ತಣಿವಿಲ್ಲ ಎನೆ ಬರ್ದೆನ್ ಇಂದು ವರಂ, ಬರ್ದೆನ್ ಜೀವಿಸಿದೆ ಎಂಬ ಅರ್ಥ. ಬರ್ದು ಅಂದ್ರೆ ಬದುಕು, ಬರ್ದೆನ್ ಬದುಕಿದೇನು, ಬರ್ದಳ್ ಬದುಕಿದಳು, ಬರ್ದರ್ ಬದುಕಿದರು ಎಂಬ ಅರ್ಥ. ನಾನು ಹೀಗೆ ಜೀವನ ಮಾಡಿದೆ. ಬರ್ದೆನ್ ಇಂದು ವರಂ, ಇಂದು ವರಂ, ವರಂ ಅಂದ್ರೆ ವರೆಗೆ ಎಂಬರ್ಥ. ಇಂದು ವರಂ ಇಂದಿನವರೆಗೆ ನಾನು ಹೀಗೆ ಬದುಕಿದೆನು. ಅಂದ್ರೆ ಎಷ್ಟು ಪ್ರಾಣಿಗಳುಂಟೋ ಅಷ್ಟನ್ನು ಕೊಲ್ಲುವುದು, ಅವುಗಳನ್ನು ಮಾಂಸ ಮಾಡಿ ತಿನ್ನುವುದು, ಆದರೂ ತಣಿ ಇಲ್ಲ. ಯಾಕೆಂದ್ರೆ ಇವತ್ತು ಉಂಡದ್ದು ಮರು ದಿವಸಕ್ಕೆ ಅದು ಜೀರ್ಣವಾಗಿ ಹೋಗಿ ಆಯಿತು, ಮತ್ತೆ ಮರು ದಿವಸ ಬೇರೆ ಪ್ರಾಣಿಗಳನ್ನು ಕೊಲ್ಲುವುದು. ಹೀಗೆ ಸತತವಾಗಿ ನಾನು ಪ್ರಾಣಿವಧೆ ಮಾಡಿದೆ ಮತ್ತು ತಿಂದೆ, ಆದರೂ ತೃಪ್ತಿ ಇಲ್ಲದ ಹಾಗೆ ಬದುಕಿದೆ. ತಣವಿಲ್ಲ ಎನೆ ಬರ್ದೆನ್, ತಣವಿಲ್ಲದಂತೆ ತೃಪ್ತಿ ಇಲ್ಲದಂತೆ ಬದುಕಿದೆನು. ಇಂದು ವರಂ ಇದುವರೆಗೂ ಹೀಗೆ, ಇದುವರೆಗೂ, ಇಂದು ವರಂ ಇಂದಿನವರೆಗೂ. ಯಾವ ಇಂದು ಯಾಕೆ ವಿಶೇಷ? ಇಂದು ನಾನು ಸುದತ್ತಾಚಾರ್ಯರ ಧರ್ಮಬೋಧನೆಯನ್ನು ಕೇಳಿದೆ, ಇಷ್ಟರವರೆಗೂ ಹೀಗೆ ನಾನು ಬದುಕಿದೆ. ಇಂದುವರಂ. ಇಲ್ಲಿ ವಧೆಯ ಸಂಕಲ್ಪ, ಹಿಂಸೆಯ ಸಂಕಲ್ಪ ಮಾಡಿದವರಿಗೆ ಏನೇನಾಯಿತು ಎಂಬಂತಹದ್ದನ್ನು ಹೀಗೆ ಹೇಳುವಾಗ ಇದು ಸತ್ಯ ಎಂಬುದು ನನಗೆ ನನ್ನ ಮಕ್ಕಳೇ ಆಗಿ ಜನಿಸಿದವರು ಅವರ ಜೀವ ಹೇಗೆ ಹೇಗೆ ಗತಿಗಳಲ್ಲಿ, ಬೇರೆ ಬೇರೆ ಗತಿಗಳಲ್ಲಿ ಬಂತು ಎಂಬುದನ್ನು ಕೇಳಿದಾಗ ಇಂದುವರಂ ಇನ್ನು ನನ್ನ ಮನಸ್ಸಿನಲ್ಲಿ ಹೀಗೆ ಭಾವನೆ ಆಗ್ತಾ ಇದೆ ಎನ್ನುತ್ತಾನೆ ಯಶೋಮತಿ. ಇನ್ನು ಎನಗೆ, ನನಗೆ ಇನ್ನು ಮುಂದೆ ಮುಂದೆ ಈಗ ಈ ಗತಿಯಲ್ಲಿದ್ದೇನೆ, ಇನ್ನು ಮುಂದೆ ಮುಂದೇನು, ಇನ್ನು ಎನಗೆ, ಇನ್ನು ಎಂತಪ್ಪ, ಅಲ್ಲಿ ಎರಡು ಬಾರಿ ಇನ್ನು ಇನ್ನು ಅಂತ ಹೇಳೋದನ್ನು ಹೇಳಿದ್ದಾನೆ. ಆದ್ದರಿಂದ ಮುಂದಿನ ಬಗೆಗೆ, ಭವಿಷ್ಯದ ಬಗೆಗೆ ಅವನಿಗುಂಟಾದ ಚಿಂತೆಯನ್ನು ಈ ಎರಡೆರಡು ಪ್ರಯೋಗಗಳು ಹೇಳ್ತವೆ. ಬರ್ದೆನ್ ಇಂದುವರಂ ಇನ್ನು ಎನಗೆ ಇನ್ನೆಂತಪ್ಪನ, ನೋಡಿ ಅಲ್ಲಿ ಎರಡು ಬಾರಿ ಇನ್ನು ಎಂಬುದು ಬಂದಿದೆ. ಇನ್ನೆನಗೆ, ಇನ್ನು ನನಗೆ, ಇನ್ನು ಎಂತಪ್ಪ, ಇನ್ನೆಂತಹ ಅಂದ್ರೆ ಘೋರವಾದ, ಇವರು ಬಾಳಿದಂತಹದ್ದು ಬೇರೆ ಬೇರೆ ಪ್ರಾಣಿಗಳಾಗಿ, ಆದರೆ ನರಕದಲ್ಲಿ ಕೇವಲ ಹಿಂಸೆಯನ್ನು ಅನುಭವಿಸುವಂತಹ ಜೀವಿಯಾಗಿ, ನರಕ ಜೀವಿಯಾಗಿ ನಾರಕ ಜನ್ಮವನ್ನು ಹೊಂದಬೇಕಾಗ್ತದೆ. ಇನ್ನನಗೆ ಇನ್ನೆಂತಪ್ಪ ನರಕಂ, ಘೋರವಾದಂತಹ ನರಕ. ಇಲ್ಲಿ ಯಶೋಧರ ಮತ್ತು ಚಂದ್ರಮತಿ ಇವರ ಜೀವಗಳು ತಿರ್ಯಕ್ ಯೋನಿಗಳಲ್ಲಿ ಬಂದಂತಹದ್ದನ್ನು ಮಾತ್ರ ವರ್ಣನೆ ಮಾಡಲಾಗಿದೆ. ಅವರು ನರಕ ಜನ್ಮಕ್ಕೂ ಹೋಗಲಿಲ್ಲ. ಸಂಕಲ್ಪ ಹಿಂಸೆ ಮಾತ್ರ ಇದ್ದದ್ದರಿಂದ ನರಕಕ್ಕೆ ಹೋಗದೇ ಇದ್ದಿರಬಹುದು, ಗೊತ್ತಿಲ್ಲ ಅದು ಹೇಗೆ ಅಂತೇಳಿ. ಅಂತೂ ಕಥೆಯಲ್ಲಿ ಹಾಗೆ ಇದೆ. ತಿರ್ಯಕ್ ಪ್ರಾಣಿ ಜನ್ಮ ಮಾತ್ರ ಬಂದ, ಪ್ರಾಣಿ ಪಕ್ಷಿ ಹಾವು ಇತ್ಯಾದಿಗಳು ಆ ಥರದ ಜನ್ಮ ಮಾತ್ರ ಬಂದಿದೆ ಅಷ್ಟೇ ಹೊರತು ನರಕದ ಜನ್ಮ ಬಂದಿಲ್ಲ.
ಯಶೋಧರ ಯೋಚನೆ ಮಾಡ್ತಾ ಇದ್ದಾನೆ, ನನಗೆ ತಿರ್ಯಕ್ಕ ಗತಿ ಕೂಡ ಅಲ್ಲ, ಅದಕ್ಕಿಂತಲೂ ಹೀನವಾದ ನಾರಕ ಗತಿ ಬರ್ಲಿಕ್ಕಿದೆ, ಎಂತಹದ್ದು ನನಗೆ ಕಾದಿದೆಯೋ ಎಂಬಂತಹ ಘೋರವಾದಂತಹ ಒಂದು ಆತಂಕ, ತಲ್ಲಣ, ಪಾಶ್ಚಾತ್ತಾಪ ಇತ್ಯಾದಿಗಳು ಅವನ ಮನಸ್ಸಿನಲ್ಲಿ ಉಂಟಾಗಿವೆ. ಎನಗೆ ಇನ್ನು ಎಂತು ಅಪ್ಪ, ಎಂತು ಅಪ್ಪ, ಎಂತಹ, ಎಂತಪ್ಪ, ಎಂತು ಅಪ್ಪ ಹೇಗೆ ಆಗುವ ಎಂಬ ಅರ್ಥ. ಎಂತು ಅಂದ್ರೆ ಹೇಗೆ ಎಂಬ ಅರ್ಥ. ಅಪ್ಪ ಆಗುವ, ಆದ ಭೂತಕಾಲ, ಅಪ್ಪ ಭವಿಷ್ಯತ್ ಕಾಲ ಮುಂದಿಂದು. ಎಂತಹ, ಅಹ ಎಂಬುದು ಅಪ್ಪ ಎಂಬುದರ ರೂಪವೇ. ಎಂತಹ ಅದುವೇ ಅದು ಎಂಥ, ಅಂಥ, ಇಂಥ ಎಂಬ ರೀತಿಯಲ್ಲಿ ಮಹಾಪ್ರಾಣಯುಕ್ತವಾಗಿ ಬಳಕೆಗೆ ಬರುವಂತಹದ್ದುಂಟು. ಅಲ್ಲಿ ನೋಡಿ ಬರುವಂತಹದ್ದು ಅಂತ ಈ ರೀತಿ ಬರುವಂತಹದು ಹಾಗೆ. ಇನ್ನು ಎಂತು ಅಪ್ಪ ನರಕಂ ಇದಿರ್ ಬಂದಪುದೋ, ಬಂದಪುದು ಅಂದ್ರೆ ಬರುತ್ತದೆಯೋ, ಬಂದಪುದೋ, ಬಂದಪ ಬರ್ಪುದೋ ಎಂಬ ಅರ್ಥ. ಇನ್ನೇನು ನರಕ ನನಗೆ ಇದಿರು ಬರುತ್ತದೆಯೋ, ನರಕ ಇದಿರಾಗಿ ಬರುವಂತಹದ್ದಲ್ಲ, ಇವನು ನರಕಕ್ಕೆ ಹೋಗುವುದು ಎಂಬ ಅರ್ಥ. ನನ್ನ ಪ್ರಾಣ, ನನ್ನ ಜೀವ ನರಕ ಜೀವಿಯಾಗಿ ಜನಿಸಲಿಕ್ಕಿದೆಯೋ ಅದು ಎಂತಹ ನರಕ, ಯಾವ ರೀತಿಯ ನರಕ. ನರಕದಲ್ಲಿ ಬೇರೆ ಬೇರೆ, ಒಂದನೇ ನರಕ, ಎರಡನೇ ನರಕ, ಮೂರನೇ ನರಕ ಅಂತ ನರಕದಲ್ಲಿಯೂ ಬೇರೆ ಬೇರೆ ಪ್ರಕಾರಗಳಿವೆ. ಅದರಲ್ಲಿಯೂ ಧೂಮಪ್ರಭೆ ಎಂಬ ನರಕ ಈ ಹಿಂದೆ ಬಂದಿದೆ, ಆ ಹೆಸರಿನ ಐದನೆಯ ನರಕ ಹೀಗೆಲ್ಲ. ಹಾಗೆ ಸ್ವರ್ಗದಲ್ಲಿಯೂ ಬೇರೆ ಬೇರೆ ವಿಮಾನಗಳು ಅಂತ ಇವೆ. ಜೈನ ಧರ್ಮದ ಈ ಭವಾವಳಿಯ ಕಥೆಗಳಲ್ಲೆಲ್ಲ ಬರ್ತವೆ, ಇಂತಹ ವಿಮಾನದಲ್ಲಿ ಅಂತಹ ವಿಮಾನ, ಇಂತಹ ವಿಮಾನ ಅಂತ. ಅದಕ್ಕೆ ಸ್ವರ್ಗದ ಬೇರೆ ಬೇರೆ ಭಾಗಗಳಿಗೆ ವಿಮಾನಗಳು ಎಂಬುದಾಗಿ ಹೆಸರು. ಹಾಗೆ ನರಕದಲ್ಲಿಯೂ ಬೇರೆ ಬೇರೆ ಭಾಗಗಳಿವೆ. ಆ ಭಾಗಗಳಿಗೆ ಒಂದೊಂದು ಹೆಸರಿದೆ. ಒಂದೊಂದು ನರಕದಲ್ಲಿ ಒಂದೊಂದು ರೀತಿಯ ಹಿಂಸೆಯನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ನಾನು ಮಾಡಿದಂತಹ ಹಿಂಸೆಗೆ ಪ್ರತಿಯಾಗಿ ಇನ್ನೆಂತಹ ಹಿಂಸೆಯನ್ನು ಅನುಭವಿಸುವ ನರಕಕ್ಕೆ ಹೋಗಬೇಕಾಗುತ್ತದೋ, ಅದು ನನಗೆ ಇದಿರಾಗಿ ಬರ್ತದೋ, ಅದು ಇದಿರಾಗಿ ಬರೋದು ಅಂದ್ರೆ ನಾನು ಆ ನರಕಕ್ಕೆ ಹೋಗಬೇಕಾಗುತ್ತದೋ ಎಂಬಂತಹ ಆತಂಕ ಇವನಲ್ಲಿದೆ. ಈತ ಮಾಡಿದಂತಹ ಹಿಂಸೆಯ ಎಲ್ಲ ಒಟ್ಟು ಮೊತ್ತ, ಇದರ ಪರಿಣಾಮ ಏನು ಎಂಬಂತಹ ಒಂದು ಭಯ, ಮುಂದಿನ ಬಗೆಗಿರುವಂತಹ ಭಯ ಈತನ ಮನಸ್ಸಿನಲ್ಲಿ ಉಂಟಾಗಿದೆ. ಈ ಜನ್ಮ ಜನ್ಮಾಂತರದ ಕಥೆಯನ್ನು ಕೇಳಿದ್ದರಿಂದ ಆತನಿಗೆ ಸಾಕ್ಷಿ ರೂಪವಾಗಿ ಈ ನಿನ್ನ ಇಬ್ಬರು ಮಕ್ಕಳಿದ್ದಾರೆ ಎಂಬಂತಹದ್ದನ್ನು ಸುದತ್ತಾಚಾರ್ಯರು ಹೇಳಿದ್ದಾರೆ. ಆ ಮಕ್ಕಳೆಲ್ಲ ನೀನು ಕೇಳಿ ನಿರ್ಣಯ ಮಾಡಿಕೋ, ಹೌದೇ ಅಲ್ವೇ, ನಾನು ಹೇಳಿದ್ದಲ್ಲಿ ಯಾವುದಾದ್ರೂ ವ್ಯತ್ಯಾಸ ಇದೆಯೇ ಎಂಬಂತಹದ್ದನ್ನು ನೀನು ಅವರಲ್ಲೇ ತಿಳಿ. ಯಾಕೆಂದ್ರೆ ಅವರಿಗೆ ಜಾತಿ ಸ್ಮರಣೆ ಇದೆ, ಅವರಿಗೆ ನಿನಗೆ ಜಾತಿ ಸ್ಮರಣೆ ಇಲ್ಲ, ಅವರಿಗೆ ಜಾತಿ ಸ್ಮರಣೆ ಇದೆ ಎಂಬುದನ್ನು ಹೇಳಿ ಆತ ಗುರುಗಳು ಸ್ಪಷ್ಟಪಡಿಸಿದ್ದಾರೆ ಅಲ್ಲಿ. ಆದ್ದರಿಂದ ಇವನ ಮನಸ್ಸಿಗೆ ಇಂತಹ ಭೀಕರವಾದಂತಹ ಭವಿಷ್ಯದ ಬಗೆಗೆ ಚಿಂತೆ ಉಂಟಾಗಿದೆ. ಇನ್ನೆಂತಪ್ಪ ನರಕಂ ಇದಿರುವಂದಪುದೋ, ಗೊತ್ತಿಲ್ಲ ಎಂಬ ಅರ್ಥದಲ್ಲಿ ಬರ್ತದೋ ಎಂಬಂತಹ ಆ ಒಂದು ಸಂದೇಹ, ಆ ಒಂದು ಭಯ, ಆತಂಕ ಆತನಲ್ಲಿ ಮೂಡಿದೆ. ಆತನ ಮನಸ್ಸು ಪರಿವರ್ತಿತವಾಗಿದೆ ಎಂಬಂತಹದ್ದಿಲ್ಲಿ ಸ್ಪಷ್ಟ ಆಗ್ತದೆ. ಅದನ್ನು ಸಂಪೂರ್ಣವಾಗಿ ಗುರುಗಳಾದ ಸುದತ್ತಾಚಾರ್ಯರಲ್ಲಿ ನಿವೇದನೆಯನ್ನು ಮಾಡಿಕೊಳ್ಳುತ್ತಾ ಇದ್ದಾನೆ ಯಶೋಮತಿ. ನಮಸ್ಕಾರ.